ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮ parimala granthakarta ಪರಮೋತ್ಸವಂ ಸರ್ವದುಃಖ ಧ್ವಂಸನಂ ಇಹ ಪರಸುಖ ಸಾಧನಸ್ಯ ಬೋಧನಂ parimala grantha chintanam ಅಮೃತಸ್ಯೈವ ಪಾನಂ ಅಮೃತಸ್ಯೈವ ಪಾನಂ ಅಮೃತಸ್ಯೈವ ಪಾನಂ.
ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂರ್ಣಾಗಣ್ಯ ಗುಣೋದಾರ ಮೂರ್ತಯೇ ಪುಣ್ಯಕೀರ್ತಯೇ ನಮಃ ಶ್ರೀಪತಯೇ ಭಕ್ತದತ್ತ ಸ್ವಾನಂದ ಮೂರ್ತೆ. parimala grantha ಚಿಂತನೆಯಲ್ಲಿ 43ನೆಯ ಭಾಗವನ್ನು ಇವತ್ತಿನ ದಿವಸ ನಾವು ನೋಡೋಣ. parimala ಗ್ರಂಥದಲ್ಲಿ ಭಗವಂತನ ಗುಣೋತ್ಕರ್ಷವನ್ನು ಕೊಂಡಾಡಿದ್ದಾರೆ. ಹಾಗೂ ವೇದದಲ್ಲಿರುವಂಥ ಪ್ರತಿಯೊಂದು ಪದಗಳು ಕೂಡ ಭಗವಂತನನ್ನೇ ಪ್ರತಿಪಾದನೆ ಮಾಡುತ್ತೆ ಎಂಬ ಪರಮ ಮುಖ್ಯ ಪ್ರಮೇಯವನ್ನು ಕೂಡ ಸಮರ್ಥನೆ ಮಾಡಿದ್ದಾರೆ. ಹೀಗೆ ಸಮರ್ಥನೆ ಮಾಡ್ತಾ ಬರ್ತಿರಬೇಕಾದ್ರೆ ವೇದದಲ್ಲಿ ಒಂದು ಪದ ಇದೆ, ಭೂಮಾ ಅಂತ ಆ ಪದ. ಭೂಮಾ, ಭೂಮಾ ಅಂದರೆ ಏನು ಅಂದರೆ ಪೂರ್ಣ ಸುಖ ಸ್ವರೂಪ, ಅನಾದಿ ಅನಂತ ಕಾಲದಲ್ಲಿ ಸುಖರೂಪ ಅಂತ ಅರ್ಥ. ಇದನ್ನು ಎಲ್ಲ ನಿಟ್ಟಿನಲ್ಲೂ ಕೂಡ ಪರಮಾತ್ಮನಲ್ಲಿ ಮಾತ್ರ ಇದು ಕೂಡುತ್ತೆ, ಬೇರೆ ಯಾರಲ್ಲೂ ಕೂಡ ಇದು ಕೂಡೋದಿಲ್ಲ ಎಂಬ ಸಮರ್ಥನೆಯನ್ನು ಬಹಳ ವಿಶದವಾಗಿ ಮಾಡ್ತಾ ಹೋಗಿದ್ದಾರೆ ಸಂಪ್ರಸಾದಾದಧ್ಯುಪದೇಶಾತ್ ಅಂತ. ಇಲ್ಲಿ ನಾವು ತಿಳ್ಕೊಳ್ಬೇಕಾಗಿರೋ ಒಂದು ವಿಚಾರ ಇದೆ. ಯಾರೂ ಕೂಡ ಸುಖಪೂರ್ಣರಲ್ಲ. ನಮ್ಮ ಅನುಭವವೇ ಇದೆ. ನೀವು ಯಾರಾದರೂ ತುಂಬ ದೊಡ್ಡ ಶ್ರೀಮಂತ, ಅವನು ತುಂಬ ಸುಖವಾಗಿದ್ದಾನೆ ಅಂತಿದ್ದರೆ ನೀವು ಅವ್ರ ಹತ್ರ ಹೋಗಿ ಕೇಳಿ, ಇಷ್ಟೆಲ್ಲ ಇದೆಯಲ್ಲ ಆಸ್ತಿ, ನೀನು ಸುಖವಾಗಿದೆಯಾ ಅಂತ ಕೇಳಿ. ಅವನು ಹೇಳ್ತಾನೆ, ನನಗಿಂತ ಬಡವನೇ ಪರವಾಗಿಲ್ಲ, ಎಲ್ಲೋ ಬೀದಿಲಿ ಫುಟ್ಪಾತಲ್ಲಿ ಮಲ್ಕೊಳ್ತಾನಲ್ಲ, ಸುಖವಾಗಿ ಮಲ್ಕೊಳ್ತಾನಲ್ಲ ನಿದ್ರೆ ಬಂದಾಗ, ನನಗಿಂತ ಅವನೇ ಸುಖಿ, ಯಾಕೆಂದರೆ ನಂಗೆ ನಿದ್ರೆನೂ ಬರಲ್ಲ, ಅವನು ಅಷ್ಟೊತ್ತಾದ್ರೂ ಸುಖ ಪಡ್ತಾನೆ ಅಂತ ಆ ಶ್ರೀಮಂತ ಉತ್ತರ ಕೊಡ್ತಾನೆ. ಯಾಕೆ ಹೇಳಿದೆ ಅಂತಂದರೆ, ಈ ಜಗತ್ತಿನಲ್ಲಿ ಪ್ರಪಂಚದಲ್ಲಿ ನೀವು ತುಂಬ ಸುಖವುಳ್ಳವನು ಅಂತ ಯಾರನ್ನಾದರೂ ಗುರುತಿಸಿ ಅವರ ಬಳಿ ಹೋಗಿ ನೀನು ಸುಖಿಯಾ ಅಂತ ಕೇಳಿದ್ರೆ ಅವರು ಉತ್ತರ ಕೊಡ್ತಾರೆ, ನಾನು ಸುಖಿಯಾಗಿಲ್ಲ, ನನಗೆ ಎಲ್ಲರಿಗಿಂತ ಹೆಚ್ಚು ದುಃಖ ಇದೆ ಅಂತಲೇ ಉತ್ತರ ಕೊಡ್ತಾನೆ. ಯಾರ ಹತ್ರ ಹೋದರೂ ಇಷ್ಟೇ, ನನಗಿರೋ ಟೆನ್ಷನ್ನು ಇನ್ನೊಬ್ರಿಗಿಲ್ಲ, ನನಗಿರೋ ಒಂದು ಬಿಗು ಸ್ಥಿತಿ ಇನ್ನೊಬ್ರಿಗಿಲ್ಲ. ಇದು ಅಷ್ಟೇ ಅಲ್ಲದೆ ಇನ್ನೊಂದು, ನಾನು ಪಟ್ಟಿರುವಷ್ಟು ಕಷ್ಟ ಯಾರೂ ಪಟ್ಟಿಲ್ಲ. ಹೀಗೆ ಪ್ರತಿಯೊಬ್ಬರು ಮಾತುಗಳು ಶುರು ಆಗೋದೇ ಹೀಗೆ. ಯಾರಾದರೂ ಒಬ್ಬ ದೊಡ್ಡ ವ್ಯಕ್ತಿ ಹತ್ರ ನೀವು ಹೋದರೆ, ನಾನು ಕಷ್ಟದಿಂದ ಮೇಲೆ ಬಂದವನು, ಈಗಲೂ ಆಗಲೂ ಕಷ್ಟಪಡ್ತಲೇ ಇರ್ತಾರೆ. ಆದ್ದರಿಂದ ಪ್ರತಿಯೊಬ್ಬರಿಗೂ ಕೂಡ ಕಷ್ಟ, ಪ್ರತಿಯೊಬ್ಬರಿಗೂ ಕೂಡ ದುಃಖ, ಪ್ರತಿಯೊಬ್ಬರಿಗೂ ಕೂಡ ಟೆನ್ಷನ್. ಸುಖ ಅನ್ನೋದು ಯಾರಲ್ಲೂ ಇಲ್ಲ. ಇನ್ನು ಹೋಗಲಿ ಆಗಲಿ, ಬಡವರೇನಾದರೂ ಸುಖವಾಗಿರ್ತಾರಾ ಅಂತ ಹೋಗಿ ಕೇಳಿ, ಅವರಂತಾರೆ, ಅಯ್ಯೋ ನಮ್ಮ ದುಃಖ ಯಾರಿಗೆ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಅಂತ ಅವರು ನಿರಂತರ ಅವರ ಕಷ್ಟವನ್ನು ಅನುಭವಿಸ್ತಲೇ ಇರ್ತಾರೆ. ಶ್ರೀಮಂತರೂ ಸುಖವಾಗಿಲ್ಲ, ಬಡವರು ಕೂಡ ಸುಖವಾಗಿಲ್ಲ, ಇನ್ನು ಮಧ್ಯಮ ವರ್ಗದವರು ಕೂಡ ಸುಖವಾಗಿಲ್ಲ, ಯಾರೂ ಕೂಡ ಸುಖ ಅನ್ನೋದಿಲ್ಲ, ಯಾರಿಗೂ ಸುಖ ಇಲ್ಲ. ಆದರೂ ನಾವು ಸುಖದ ಹಿಂದೆ ಓಡ್ತಾ ಇರ್ತೀವಿ, ಇವತ್ತೆಲ್ಲ ನಾಳೆ ಸುಖ ಸಿಗುತ್ತೆ ಅಂತ. ಆ ಒಂದೇ ಭ್ರಾಂತಿಯಿಂದ ಈ ಪ್ರಪಂಚ ನಡೀತಾ ಇದೆ. ಸುಖ ಯಾರಿಗೂ ಸಿಗಲ್ಲ, ಎಲ್ರಿಗೂ ಗೊತ್ತಿದೆ. ಆದರೆ ಸುಖ ಸಿಗುತ್ತೆ, ನಾಳೆ ಸಿಕ್ಬಿಡುತ್ತೆ, ನಾಳೆಯಿಂದ ನಾನು ಸುಖವಾಗಿದ್ಬಿಡ್ತೀನಿ, ನನಗೆಲ್ಲಾದರೂ ಒಂದು ಜಾಬ್ ಸಿಕ್ಬಿಟ್ರೆ ನಾನು ಸುಖವಾಗಿ ಬಿಡ್ತೀನಿ, ನಂಗೆ ಮಕ್ಕಳಿಲ್ಲ ಮಕ್ಕಳಾಗ್ಬಿಟ್ರೆ ನಾನು ಸುಖವಾಗಿದ್ಬಿಡ್ತೀನಿ, ಮದುವೆ ಆಗಿಲ್ಲ ಮದುವೆ ಆಗಿಬಿಟ್ರೆ ನಾನು ಏನೋ ಒಂದು ಹೀಗೆ ಭ್ರಾಂತಿಯಲ್ಲಿ ನಡೀತಾ ಇದೆ. ಆದ್ದರಿಂದ ಪ್ರಪಂಚ ನಡೀತಾ ಇದೆ ಅಷ್ಟೇನು. ಪ್ರಪಂಚ ನಡೆಯೋಕ್ಕೆ ಅದೊಂದು ದೇವರು ಇಟ್ಕೊಂಡಿರುವಂಥ ಒಂದು ಅಸ್ತ್ರ ಅಷ್ಟೇ, ಇನ್ನೇನೂ ಇಲ್ಲ. ಸುಖ ಎಲ್ಲೂ ಇಲ್ಲ, ಯಾವುದರಲ್ಲೂ ಸುಖ ಇಲ್ಲ. ಇನ್ನು ದೇವತೆಗಳ ವಿಷಯ, ಮನುಷ್ಯರು ಪಾಡು ಹೀಗಾಯಿತು. ಇನ್ನು ದೇವತೆಗಳ ವಿಷಯಕ್ಕೆ ನಾವು ಬರೋಣ. ದೇವತೆಗಳದು ಹೇಗೆ ಅಂತಂದರೆ, ಅವರು ಸುಖವಾಗಿರ್ತಾರೆ, ನಮಗಿಂತ ಹೆಚ್ಚು ಸುಖವಾಗಿರ್ತಾರೆ ಅಷ್ಟೇ. ಅವರಿಗೂ ಕೂಡ ಅವರದ್ದೇ ಆದ ಜವಾಬ್ದಾರಿಗಳು, ಕರ್ತವ್ಯಗಳು ತುಂಬ ಇರುತ್ತೆ. ಅವರಿಗೂ ಕೂಡ ದುಃಖ ತಪ್ಪಿದ್ದಲ್ಲ. ಇದನ್ನು ನಾವು ಪುರಾಣಗಳಿಂದ ಹಾಗೂ ಕಥೆಗಳಿಂದ ನಾವು ತಿಳಿದುಕೊಳ್ಬಹುದು. ಯಾಕೆಂದರೆ ಇಂದ್ರಾದಿ ದೇವತೆಗಳು ಕೂಡ ಅವರು ಸ್ಥಾನವನ್ನು ಕಳೆದುಕೊಂಡು ದುಃಖವನ್ನು ಅನುಭವಿಸಿರುವಂತಹ ಕಥೆಯನ್ನು ನಾವು ಕೇಳ್ತೀವಿ. ಇನ್ನು ಮೋಕ್ಷಕ್ಕೆ ಹೋದ ಮೇಲೆ ಅಲ್ಲಿ ಸುಖವಾಗಿರ್ತಾರಾ ಅಂತ ಒಂದು ಪ್ರಶ್ನೆ. ಹೌದು, ಮೋಕ್ಷಕ್ಕೆ ಹೋದ್ಮೇಲೆ ಶಾಸ್ತ್ರಗಳೆಲ್ಲ ಹೇಳುತ್ತೆ ಅಲ್ಲಿ ಸುಖ, ಅಲ್ಲಿ ಯಾವುದೇ ಥರ ದುಃಖ ಇಲ್ಲ. ಅಂದರೆ ದೇವತೆಗಳಿಗೂ ದುಃಖ ಇದೆ, ಋಷಿಗಳಿಗೂ ದುಃಖ ಇದೆ, ಮನುಷ್ಯರಿಗೂ ದುಃಖ ಇದೆ, ಎಲ್ರಿಗೂ ಕೂಡ ಕಷ್ಟಗಳಿದೆ. ಮೋಕ್ಷದಲ್ಲಿ ಯಾರಿಗೂ ಕೂಡ ಕಷ್ಟ ಇಲ್ಲ. ಆದ್ದರಿಂದ ಮೋಕ್ಷದಲ್ಲಿರುವಂತಹ ಜೀವಿ ಮತ್ತು ಪರಮಾತ್ಮ ಇಬ್ಬರು ಒಂದೇ ಥರ. ಪರಮಾತ್ಮನಿಗೆ ಹೇಗೆ ಕಷ್ಟ ಇಲ್ವೋ ದುಃಖ ಇಲ್ವೋ ಹಾಗೆ ಮೋಕ್ಷದಲ್ಲಿರುವವರಿಗೂ ಕೂಡ ಇಲ್ಲ ಅಂತ. ಆದ್ದರಿಂದ ಮೋಕ್ಷದಲ್ಲಿರುವ ಜೀವಿಗಳಿಗೂ ಪರಮಾತ್ಮನಿಗೂ ಏನು ವ್ಯತ್ಯಾಸ ಅಂತ ಇಲ್ಲಿ ಬರುವಂಥ ಒಂದು ದೊಡ್ಡ ಪ್ರಶ್ನೆ. ಅದಕ್ಕೆ ಉತ್ತರ ಇಷ್ಟೇ, ಆ ಮೋಕ್ಷದಲ್ಲಿ ಮೋಕ್ಷವನ್ನು ಹೊಂದುವ ತನಕ ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ ಅಲ್ವಾ? ಮೊದಲು ಎಷ್ಟು ಕಷ್ಟಪಟ್ಟಿರ್ತಾರೆ, ಎಷ್ಟು ದುಃಖವನ್ನು ಅನುಭವಿಸಿರ್ತಾರೆ. ಆ ಮೊದಲು ಅನುಭವಿಸೋ ಕಷ್ಟ ದುಃಖಗಳು ಪರಮಾತ್ಮನಿಗಿಲ್ಲ. ಮೋಕ್ಷಕ್ಕೆ ಹೋದ್ಮೇಲೆ ಪರಮಾತ್ಮನಂತೆ ಇವರು ಕೂಡ ಸುಖದಿಂದಲೇ ಇರ್ತಾರೆ. ಆದರೆ ಮೋಕ್ಷ ಹೊಂದೋಕ್ಕಿಂತ ಮೊದಲು ಒಂದು. ಹಾಗಿದ್ರೆ ಮೋಕ್ಷದಲ್ಲಿ ಪರಮಾತ್ಮನಂತೆ ಸುಖವಾಗಿರ್ತಾರಲ್ಲ ಅಂತಂದರೆ ಇಲ್ಲ ಇಲ್ಲ, ಅದೂ ಕೂಡ ಇಲ್ಲ. ಯಾಕೆಂದರೆ ಅಲ್ಲಿ ಪರಮಾತ್ಮನಷ್ಟು ಸುಖ ಅನುಭವಿಸಲ್ಲ ಅವರು. ಪರಮಾತ್ಮ ಹೇಗೆ ಸುಖಪೂರ್ಣನಾಗಿರ್ತಾನೋ, ಅವನ ಸುಖ ಹೇಗೆ ಅನಂತ ಅಪಾರವಾಗಿರುತ್ತೋ ಹಾಗೆ ಇವ್ರದ್ದೆಲ್ಲ ಸೀಮಿತವಾದ ಸುಖ. ಮೋಕ್ಷದಲ್ಲೂ ಕೂಡ ಪ್ರತಿಯೊಬ್ಬರಿಗೂ ಒಬ್ಬ ಸುಖಪಟ್ಟಂತೆ ಇನ್ನೊಬ್ಬನಿಗೆ ಸುಖ ಇರಲ್ಲ. ಅಲ್ಲಿ ಒಬ್ಬೊಬ್ಬರು ಸುಖ ಒಂದೊಂದು ರೀತಿಯಾಗಿರುತ್ತೆ. ಆದ್ದರಿಂದ ಮೋಕ್ಷದಲ್ಲಿ ನಾವು ಯಾವಾಗಲೂ ಸುಖದಲ್ಲಿ ಇರ್ಬೋದು, ಆದರೆ ನಮಗಿಂತ ಉತ್ತಮರ ಸುಖದಷ್ಟು ಸುಖ ನಮಗೆ ಸಿಗೋದಿಲ್ಲ, ಕಮ್ಮಿ ಸುಖ ಇರುತ್ತೆ. ಹಾಗೆ ಪರಮಾತ್ಮನಲ್ಲಿರುವ ಸುಖದಷ್ಟು ಸುಖ ನಮಗಿಲ್ಲ. ಆದ್ದರಿಂದ ಆತ್ಯಂತಿಕವಾಗಿ ಪರಿಪೂರ್ಣವಾದ ಸುಖರೂಪವುಳ್ಳವನು, ಅನಾದಿ ಕಾಲದಿಂದ ಅನಂತ ಕಾಲದ ತನಕ ಕೇವಲ ಸುಖವಾಗಿ ಇರುವಂಥವನು ಅದು ಪರಮಾತ್ಮ ಮಹಾವಿಷ್ಣು ಶ್ರೀಹರಿ ಮಾತ್ರ, ಶ್ರೀಮನ್ನಾರಾಯಣ ಮಾತ್ರ, ಬೇರೆ ಯಾರೂ ಅಲ್ಲ. ಬೇರೆ ಎಲ್ಲರೂ ಕೂಡ ಇಹಲೋಕದಲ್ಲಿ ಸಾಧನೆಯನ್ನು ಮಾಡ್ತಾರೆ, ಮೋಕ್ಷಕ್ಕೆ ಹೋಗ್ತಾರೆ. ಅಲ್ಲೂ ಕೂಡ ತಮಗೆ ಎಷ್ಟು ಸುಖ ಬೇಕು ಅಂತಿರುತ್ತೆ ಅಷ್ಟನ್ನು ಮಾತ್ರ ಅವರು ಪಡೆದುಕೊಳ್ತಾರೆ. ಅದಕ್ಕಿಂತ ಹೆಚ್ಚು ಸುಖವನ್ನು ಅವರಿಗೆ ಪಡೆದುಕೊಳ್ಳಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಪರಮಾತ್ಮನು ಮಾತ್ರ ವೇದದಲ್ಲಿ ಭೂಮಾ ಅಂತ ಕರೆಸಿಕೊಳ್ತಾನೆ. ಉಳಿದವರು ಯಾರೂ ಕೂಡ ಭೂಮಾ ಅಂತ ಕರೆಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ಪರಮ ಮುಖ್ಯ ಪ್ರಮೇಯವನ್ನು parimala ಗ್ರಂಥಾಚಾರ್ಯರು ಪ್ರತಿಪಾದನೆ ಮಾಡ್ತಾ ಹೋಗ್ತಾರೆ. ಆದ್ದರಿಂದ ನಾವು ಪರಮಾತ್ಮನನ್ನು ಭೂಮಾ ಎಂಬುದಾಗಿ ಉಪಾಸನೆಯನ್ನು ಮಾಡಬೇಕು. ತನ್ಮೂಲಕವಾಗಿ ಆ ಪರಮಾತ್ಮನ ಅನುಗ್ರಹವನ್ನು ಪಡೆದುಕೊಳ್ಳಬೇಕು. ಈ ಭೂಮತ್ವ ಇರುವಂಥದ್ದು ಪರಮಾತ್ಮನಲ್ಲಿ ಮಾತ್ರ, ಬೇರೆ ಯಾರಲ್ಲೂ ಕೂಡ ಇಲ್ಲ. ಇಂಥ ಪರಮಾತ್ಮನ ಅನುಗ್ರಹ ನಮಗೆ ಉಂಟಾಗಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಸಲ್ಲಿಸೋಣ. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ ಪ್ರಾಣಪತಿನೇರಿತಃ ಯದವೋಚಮಹಂ ತೇನ ಪ್ರೀಯತಾಂ ಕಮಲಾಲಯಃ. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮ parimala granthakarta ಪರಮೋತ್ಸವಂ ಸರ್ವದುಃಖ ಧ್ವಂಸನಂ ಇಹ ಪರಸುಖ ಸಾಧನಸ್ಯ ಬೋಧನಂ parimala grantha chintanam ಅಮೃತಸ್ಯೈವ ಪಾನಂ ಅಮೃತಸ್ಯೈವ ಪಾನಂ ಅಮೃತಸ್ಯೈವ ಪಾನಂ.